ನೇತೃತ್ವದಲ್ಲಿ ಇವತ್ತು ಕೋಲಾರದಲ್ಲಿ ಜಿಲ್ಲಾ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಾನು ಈ ಚಳುವಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇವತ್ತು ಎಂಥ ದುರಂತದ ಪರಿಸ್ಥಿತಿ ಇದೆ ಅಂದರೆ, ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿ ಇದ್ಕೊಂಡು ಕೇಂದ್ರದ ಗೃಹಮಂತ್ರಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅನುಚಿತವಾದ ಹೇಳಿಕೆಗಳನ್ನು, ಅವಹೇಳನಕಾರಿ ಮಾತುಗಳನ್ನು ಒಂದು ಸಂಸತ್ನಲ್ಲಿ ಮಾತಾಡ್ತಾರೆ ಅಂದರೆ ಇದು ಭಾರತದ ಒಂದು ದುರಂತ ಅಂತ ನಾನು ಕರಿತೀನಿ. ಇವತ್ತು ಅಮಿತ್ ಶಾ ಅವರು samvidhana shilpi ಬಗ್ಗೆ, ರಾಷ್ಟ್ರ ನಾಯಕರ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಈ ರೀತಿ ಮಾತನಾಡುವಂಥ ಸಂದರ್ಭದಲ್ಲಿ ಒಂದು ಸಂವಿಧಾನ ಗೌರವ ಇದ್ದರೆ ಅಲ್ಲಿಯ ಸ್ಪೀಕರ್ ಆಗಿರ್ತಕ್ಕಂಥ ಸಭಾಧ್ಯಕ್ಷರು ಈ ಬಗ್ಗೆ ಕೇಂದ್ರ ಸರ್ಕಾರದ ಗೃಹಮಂತ್ರಿಗೆ ಒಂದು ಮಾರ್ಗಸೂಚಿಯನ್ನು ಮಾಡಬೇಕಾಗಿತ್ತು, ಅವರ ತಪ್ಪನ್ನು ಅಲ್ಲಿ ಖಂಡಿಸಬೇಕಾಗಿತ್ತು. ಅವರು ಸ್ಪೀಕರು ಕೂಡ ಮೌನವಾಗಿದ್ದು ಆ ಸಂಸದೀಯ ನಡವಳಿಕೆಗೆ ಆಗ್ತಕ್ಕಂಥ ಅಪಚಾರ. ಹಾಗೆಯೇ ಸಂಸತ್ನಲ್ಲಿ ಇರ್ತಕ್ಕಂಥ ನಮ್ಮ ಪಾರ್ಲಿಮೆಂಟ್ ಸದಸ್ಯರುಗಳು, ರಾಜ್ಯಸಭಾ ಸದಸ್ಯರುಗಳು ಇವರು ಕೂಡ ಮೌನ ತಾಳಿ ಅವ್ರ ಮೇಲೆ ಒಂದು ಪ್ರಕರಣ ದಾಖಲು ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಇದರಂಥ ದುರಂತ ವೈಫಲ್ಯ ಮತ್ತೊಂದಿಲ್ಲ. ನಾವು ಭಾರತ ಸಂವಿಧಾನದ ಅಡಿಯಲ್ಲಿ, ಮೀಸಲಾತಿ ಅಡಿಯಲ್ಲಿ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥ ಜನ ಇದ್ದಾರೆ. ಇವರೆಲ್ಲರೂ ಕೂಡ ಆಯಾ ಪಕ್ಷದ ಗುಲಾಮರಂತೆ ವರ್ತಿಸಿದ್ದು ಮಾತ್ರ ಅಂಬೇಡ್ಕರ್ ಅವರಿಗೆ ಮಾಡತಕ್ಕಂಥ ಅಪಮಾನ. ಈ ಗುಲಾಮಗಿರಿ ಕೂಡ ಅಂಬೇಡ್ಕರ್ ಅವರಿಗೆ ಅಪಮಾನ ಅಂತಕ್ಕಂಥದ್ದನ್ನು ಈ ಪಾರ್ಲಿಮೆಂಟ್ ಸದಸ್ಯರು, ಎಸ್ ಸಿ ಎಸ್ ಟಿ ಆಗಿ ಗೆದ್ದಿರ್ತಕ್ಕಂಥ ಪಾರ್ಲಿಮೆಂಟ್ ಸದಸ್ಯರು ಅರ್ಥ ಮಾಡ್ಕೋಬೇಕು. ಈಗಲಾದರೂ ಸಂಸತ್ತಿನ ಘನತೆ ಉಳಿಸ್ಕೊಳ್ಳಿಕ್ಕೆ, ಸಂವಿಧಾನದ ಘನತೆಯನ್ನು ಉಳಿಸ್ಕೊಳ್ಳಿಕ್ಕೆ, ಮೇಲಾಗಿ ತಮ್ಮ ಸ್ಥಾನದ ಘನತೆಯನ್ನು ಉಳಿಸ್ಕೊಳ್ಳಿಕ್ಕೆ ಈ ಕೂಡಲೇ ಅಮಿತ್ ಶಾ ಅಂತಕ್ಕಂಥ ಹೇಳಿಕೆಯನ್ನು ಖಂಡನೆ ಮಾಡಬೇಕು. ಆ ಸಂಬಂಧಪಟ್ಟಂಥ ಸ್ಪೀಕರ್ ಮುಂದೆ ದೂರು ಕೊಟ್ಟು ಗೃಹ ಮಂತ್ರಿ ಅಮಿತ್ ಶಾಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಒಂದು ಹೋರಾಟಕ್ಕೆ ಮುಂದಾಗಬೇಕು. ಇಲ್ಲದೇ ಇದ್ದರೆ ಈ ದೇಶದಲ್ಲಿ ಅವ್ರನ್ನ ಯಾರು ಕ್ಷಮಿಸಲಾರದಂಥ ಅಪರಾಧಿಗಳು ಅಂತ ಕರಿಬೇಕಾಗ್ತದೆ ಅನ್ನೋ ಎಚ್ಚರಿಕೆಯನ್ನು ನಾನು ಈ ಮೂಲಕ ಕೊಡ್ತಾ ಇದ್ದೀನಿ.
ಸರ್, ಈಗ ಅಮಿತ್ ಶಾ ಅವರು ಕೊಟ್ಟ ಹೇಳಿಕೆನ ಕೆಲವರು ತಿರುಚಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಏನಪ್ಪ ಆರೋಪ ಅಂದರೆ, ನಾವು ಕೊಟ್ಟರೆ ಹೇಳಿಕೆನೇ ಬೇರೆ, ಈಗ ಕಾಂಗ್ರೆಸ್ಸವರು ಉದ್ದೇಶಪೂರ್ವಕವಾಗಿ ಅದನ್ನು ತಿರುಚಿ ನಮ್ಮ ಮೇಲೆ ಆಪಾದನೆ ಮಾಡ್ತಾ ಇದ್ದಾನೆ ಅಂತಾರೆ. ಇದಕ್ಕೆ ತಮ್ಮ ಪ್ರತಿಕ್ರಿಯೆ ಏನಂತಾರೆ?
ಬಿ ಜೆ ಪಿಯವರು ಮತ್ತು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರು ಅಮಿತ್ ಶಾ ಹೇಳಿರ್ತಕ್ಕಂಥ ಹೇಳಿಕೆ ರಾಜ್ಯಸಭೆಯಲ್ಲಿ ದಾಖಲಾಗಿದೆ. ದಾಖಲಾಗಿರೋ ಹೇಳಿಕೆಯನ್ನು ತೆಗೆದಿಟ್ಕೊಂಡು ಮಾತಾಡಬೇಕು. ಅವ್ರೇನು ಹೇಳ್ತಾರೆ? ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಕರಿತೀರಿ ನೀವು, ಹಂಗಂತ ದೇವ್ರ ಹೆಸರು ನಂಗೆ ಕರೆದಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಹೇಳಿದರೆ, ಅಂಬೇಡ್ಕರ್ ರಾಷ್ಟ್ರ ನಾಯಕರು, ಅವರಿಂದನೇ ಈ ದೇಶದ ಬಹುಕೋಟಿ ಜನರು ಬದುಕುಳಿದಿದ್ದಾರೆ. ಇವರು ದೇವರನ್ನ ಜಪಿಸಿ ಎಷ್ಟು ಜನ ಬದುಕಿದ್ದಾರೆ ಅಂತ ಆರ್ಗ್ಯುಮೆಂಟ್ ಮಾಡಬೇಕು. ವಕಾಲತ್ತು ವಹಿಸಲಿ ಅವರು, ನರೇಂದ್ರ ಮೋದಿಯವರು. ಅವರು ಅಂಬೇಡ್ಕರ್ ರಾಷ್ಟ್ರ ನಾಯಕರನ್ನೇ ಇಟ್ಕೊಂಡು ಗುರಿಯಾಗಿ ಇಟ್ಕೊಂಡು ಮಾತಾಡಿದ್ದು ಅದು ರಾಷ್ಟ್ರದ್ರೋಹದ ಕೃತ್ಯ ಅಂತ ನಾನು ಕರಿತೀನಿ. ಈ ರಾಷ್ಟ್ರದ್ರೋಹ ಕೃತ್ಯ ಮಾಡೋರಿಗೆ ನರೇಂದ್ರ ಮೋದಿ ಸಂಪುಟದಲ್ಲಿ ಇಟ್ಕೊಂಡಿದ್ದಾರೆ, ಅವರಿಗೆ ನಾಚಿಕೆ ಆಗಬೇಕು.
ಅಲ್ಲ, ಈಗ ಕೇಂದ್ರ ಸರ್ಕಾರ ಏನು ಹದಿನೈದು ವರ್ಷಗಳತ್ತ ಬರ್ತಾ ಇದೆ, ಅಂದರೆ ಹನ್ನೆರಡು ವರ್ಷ ಆಗಿದೆ ಈಗ ಅವರು ಬಂದು ಅಧಿಕಾರಕ್ಕೆ ಬಂದು. ಇವರು ಅಧಿಕಾರಕ್ಕೆ ಬಂದಮೇಲೆ ಅಂದರೆ ಪರಿಶಿಷ್ಟ ಪರಿಶಿಷ್ಟ ಪಂಗಡದವ್ರಿಗೆ ಏನಾದರೂ ಒಂದು ಕಿಂಚಿತ್ತಾದರೂ ಸಾಮಾಜಿಕ ನ್ಯಾಯ ಕಲ್ಪಿಸ್ಕೊಟ್ಟಿದ್ದಾರಾ?
ನೋಡಿ, ನರೇಂದ್ರ ಮೋದಿಯವರ ಸರ್ಕಾರ ಎಸ್ ಸಿ ಎಸ್ ಟಿಗಳಿಗೆ ಒಂದು ಯೋಜನೆ ಇಟ್ಟಿಲ್ಲ. ಸಾಮಾಜಿಕ ನ್ಯಾಯದ ಪ್ರಶ್ನೆ ಆಮೇಲೆ ಮಾತಾಡೋಣ. ಒಂದು ಯೋಜನೆ ಇಟ್ಟಿಲ್ಲ. ಈ ದೇಶದಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯ ಅತ್ಯಂತ ಸಂಕಷ್ಟ ಸ್ಥಿತಿಯಲ್ಲಿದ್ದಾವೆ. ಈ ದೇಶದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇದಕ್ಕೆ ಕೇಂದ್ರ ಬಜೆಟ್ನಲ್ಲಿ twenty five percent S C S T ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ನಲ್ಲಿ ಅನುದಾನ ಮೀಸಲಿಡಬೇಕು ಅಂತ ನಿರ್ದೇಶನ ಇದೆ. ಇಂಥ ನಿರ್ದೇಶನಗಳನ್ನು ಗಾಳಿಗೆ ತೂರಿ ಈ ದೇಶದ ಇಡೀ ಎಸ್ ಸಿ ಎಸ್ ಟಿ ಸಮುದಾಯವನ್ನು ಅತ್ಯಂತ ಸಂಕಷ್ಟಕ್ಕೆ ದೂಡಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರ, ಇದರಿಂದ ಇದ್ದಂಥ ಕಾಂಗ್ರೆಸ್ ಸರ್ಕಾರ, ಈಗ ಮುಂದುವರಿತಕ್ಕಂಥ ಈ ಸರ್ಕಾರಗಳು ಎಸ್ ಸಿ ಎಸ್ ಟಿ ವಿರೋಧಿಯಾಗಿದ್ದಾವೆ, ಸಂವಿಧಾನ ವಿರೋಧಿಯಾಗಿದ್ದಾರೆ ಅಂದರೆ ಇನ್ನು ಎಸ್ ಸಿ ಎಸ್ ಟಿ ವಿರೋಧಿಯಾಗಿರೋದಿಲ್ವೇ ಅಂತಕ್ಕಂಥದ್ದು ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡ್ತಾ ಇದೆ.
ಸರ್, ಪ್ರಸ್ತುತ ಅಂದರೆ ಇತ್ತೀಚಿನ ದಿನಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶ ಮಾಡ್ತದೆ. ಏನಪ್ಪ ಅಂದರೆ ಒಳ ಮೀಸಲಾತಿನ ಜಾರಿಗೆ ಮಾಡಿ ಕೂಡಲೇ ಅಂತ ಹೇಳ್ತಾರೆ. ಒಳ ಮೀಸಲಾತಿ ಬರೋದ್ರಿಂದನೂ ಪರಿಶಿಷ್ಟ ಅಂದರೆ ತಳ ಸಮುದಾಯಗಳಿಗೆ ಏನಾದರೂ ಅನುಕೂಲ ಆಗ್ಬೋದಾ ಇಲ್ಲ ಲಾಭ ಆಗ್ಬೋದಾ? ಯಾಕಂದರೆ ಈಗ ಪರಿಶಿಷ್ಟರು ಅಂತೇಳ್ಬಿಟ್ಟು ನೂರಕ್ಕೂ ಹೆಚ್ಚು ಸಣ್ಣ ಜಾತಿಗಳನ್ನ ಸೇರಿಸಿದ್ದಾರೆ. ಈ ಒಳ ಮೀಸಲಾತಿ ಜಾರಿ ಆಗೋದ್ರಿಂದನೂ ಈ ಸಣ್ಣ ಸಮುದಾಯಗಳಿಗೆ ಅಂದರೆ ಅವಕಾಶ ವಂಚಿತ ಸಮುದಾಯಗಳಿಗೆ ಏನಾದರೂ ಲಾಭ ಆಗ್ಬೋದಾ? ಇದನ್ನು ಅವರು ಜಾರಿ ಮಾಡೋಕ್ಕೆ ಯಾಕೆ ಹಿಂದೇಟಾಗ್ತಿದ್ದಾರೆ? ಸರ್ವೋಚ್ಚ ನ್ಯಾಯಾಲಯ ಹೇಳಿದರೂ ಕೂಡ ಸರ್ಕಾರಗಳು ಅದನ್ನು ಜಾರಿ ಮಾಡೋಕ್ಕೆ ಮನಸ್ಸು ಮಾಡ್ತಲ್ಲ.
ಇದು ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟ ಕೊಟ್ಟ ಕೊಟ್ಟಿದೆ ಅನ್ನೋ ಕಾರಣಕ್ಕಲ್ಲ, ಇಡೀ ದೇಶದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರ್ತಕ್ಕಂಥ ಅವಕಾಶ ವಂಚಿತ ಜಾತಿಗಳ ಹೋರಾಟದ ಯಶಸ್ಸಿದು. ಇಂಥ ಹೋರಾಟವನ್ನು ಸುಪ್ರೀಂ ಕೋರ್ಟು ಪರವಾಗಿ ಅಸ್ತು ಮಾಡಿದೆ. ಅವ್ರು ಕೊಟ್ಟಂಥ ತೀರ್ಪನ್ನು ನಾವು ಅತ್ಯಂತ ಸಂತೋಷದಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಗತ ಮಾಡ್ತದೆ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕೊಡೋದ್ರಿಂದ ಬಹಳ ಒಳ್ಳೆಯದಿದೆ. ಯಾಕೆಂದರೆ ಯಾವ ಅತ್ಯಂತ ಈ ಮೀಸಲಾತಿಯ ಕಲ್ಪನೆಯೇ ಇಲ್ಲದೆ ಇರತಕ್ಕಂಥ ಜಾತಿಗಳಿಗೆ ಈ ಒಳ ಮೀಸಲಾತಿಯ ಅವಕಾಶ ಮೀಸಲಾತಿಯಿಂದ ಅವಕಾಶಗಳಿದ್ದಾವೆ. ಈ ಅವಕಾಶವನ್ನು ಕೆಲವು ಜಾತಿಗಳು, ಬಲಾಢ್ಯ ಜಾತಿಗಳು, ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರ್ತಕ್ಕಂಥ ಬಲಾಢ್ಯ ಜಾತಿಗಳು ಅದನ್ನು ಹೆಚ್ಚು ಹೆಚ್ಚು ಲಾಭ ಮಾಡ್ಕೊಳ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಆ ಎಲ್ಲ ಅವಕಾಶ ವಂಚಿತ ಜಾತಿಗಳಿಗೆ ಒಂದು ಅವಕಾಶವನ್ನು ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಅದು ಒಳ ಮೀಸಲಾತಿ. ಆ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಅತ್ಯಂತ ಸ್ಪಷ್ಟವಾಗಿ ತೀರ್ಪು ಕೊಟ್ಟಿದೆ. ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಅವರ ಮ್ಯಾನಿಫೆಸ್ಟೋದಲ್ಲೂ ಕೂಡ ಘೋಷಣೆ ಮಾಡಿದ್ದಾರೆ. ನಿಜವಾಗಿಯೂ ಸಂವಿಧಾನದ ಬಗ್ಗೆ, ಸುಪ್ರೀಂ ಕೋರ್ಟ್ ಬಗ್ಗೆ ಮತ್ತು ಈ ರಾಜ್ಯದ ಪರಿಶಿಷ್ಟ ಜಾತಿಗಳ ಅಥವಾ ಅವಕಾಶ ವಂಚಿತ ಜಾತಿಗಳ ಬಗ್ಗೆ ಕಳಕಳಿ, ಮಾನವೀಯತೆ ಮತ್ತು ಅವರಿಗೆ ಪ್ರಾಮಾಣಿಕತೆ ಇದ್ದರೆ ಈ ಕೂಡಲೇ ಒಳ ಮೀಸಲಾತಿಯ ನೀತಿಯನ್ನು ಜಾರಿ ಮಾಡಬೇಕು ಸಿದ್ದರಾಮಯ್ಯನವರ ಸರ್ಕಾರ ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.